ಅರುಣಾದೇವಿಯವರು ಸಾಹಿತ್ಯಾಳ ಬಳಿ ಅಭಿಯ ಬಗ್ಗೆ ಗದರಿ ಕೇಳಿದಾಗ ಆಕೆಗೆ ಅಳುವೇ ಬಂದಿತ್ತು. ಅಷ್ಟರಲ್ಲಿ ಅಭಿ ಅಲ್ಲಿಗೆ ಬಂದಿದ್ದ. ಯಾರ ಬಗ್ಗೆ ಗೊತ್ತಾಗಬೇಕಿತ್ತು ಅವಳಿಗೆ ಎಂದು ಅಮ್ಮನ ಮುಖ ನೋಡಿ ಕೇಳಿದ. ಅರೆ ಅಭಿ, ಬಂದ್ಯಾ? ಇಷ್ಟೊತ್ತಾದರೂ ನೀನು ಬಂದಿಲ್ವಲ್ಲ ಅಂತ ಭಯ ಶುರುವಾಗಿತ್ತು ಕಣೋ ಎಂದು ಅರುಣಾದೇವಿಯವರು ಮಗನನ್ನು ಕೊಂಡು ಅವನ ಬಳಿ ಬಂದರು. ಏನ್ ಮಾಮ್ ನೀವು, ಎಷ್ಟು ಸರಿ ಹೇಳೋದು ನಿಮಗೆ? ನಾನೇನು ಚಿಕ್ಕ ಮಗುನಾ? ಸ್ವಲ್ಪ ಲೇಟ್ ಆದರೂ ಭಯ ಭಯ ಅಂತೀರಾ? ಸಿಡುಕಿದ ಅಭಿ. ಹಾಗಲ್ವೋ, ಯಾವತ್ತೂ ಬೇಗ ಬರ್ತಿದ್ಯಲ್ಲ, ಈ ನಡುವೆ ಲೇಟ್ ಆಗುತ್ತಲ್ಲ, ಅದಕ್ಕೆ ಭಯ ಅಷ್ಟೆ. ಹೋಗು, ಫ್ರೆಶ್ ಆಗ್ಬಾ, ಊಟ ಬಡಿಸ್ತೀನಿ ಎಂದು ಹೇಳಿದಾಗ, ನನಗೆ ಊಟ ಬೇಡ ಮಾಮ್ ಎಂದು ಅವರನ್ನು ದಾಟಿ ಹೋಗುತ್ತಿದ್ದವನು ಮತ್ತೆ ತಿರುಗಿ, ಅದ್ಸರಿ, ಅವಳು ಏನೋ ಗೊತ್ತಿಲ್ಲ ಅಂತಿದ್ಲಲ್ಲ, ಏನದು ಎಂದು ಹುಬ್ಬು ಜೋಡಿಸಿ ಕೇಳಿದ. ನೀನೆಲ್ಲಿ ಅಂತ ಅವಳಿಗೆ ಗೊತ್ತಿಲ್ಲ ಅಂತಿದ್ಲು ಅಷ್ಟೆ ಅಲ್ವಾ sahitya ಎಂದು ನಗುಮುಖದೊಂದಿಗೆ ಸಾಹಿತ್ಯಾಳ ಮುಖ ನೋಡಿದರು. sahitya ಸುಮ್ಮನೆ ನಿಂತಿದ್ದಳು. ಮತ್ತೆ ಅಳ್ತಿದ್ದಿದ್ಯಾಕೆ? ಅನುಮಾನದಿಂದಲೇ ಕೇಳಿದ ಅಭಿ. ಅವನ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ತಿಳಿಯಲಿಲ್ಲ ಸಾಹಿತ್ಯಾಳಿಗೆ. ಅಭಿ, ಅವಳಿಗೆ ತುಂಬ ಸುಸ್ತಾಗಿದೆಯಂತೆ, ತಲೆನೋವು ಬೇರೆ, ಈಗಷ್ಟೇ ಬಂದಿದ್ದಾಳೆ. ನೀನು ಏನೇನೋ ಕೇಳಿ ಅವಳಿಗೆ ಇನ್ನಷ್ಟು ತಲೆನೋವು ಬರಿಸ್ಬೇಡ, ಸ್ವಲ್ಪ ರೆಸ್ಟ್ ಮಾಡಲಿ, ಹೋಗು sahitya ಎಂದು ಅರುಣಾದೇವಿಯವರು ಅವಳನ್ನು ಕಳುಹಿಸಿದರು. ಅಭಿ ಮತ್ತೇನು ಕೇಳದೆ ಅವಳ ಹಿಂದೆ ನಡೆದ. sahitya ರೂಮಿಗೆ ಹೋಗಿ ಬ್ಯಾಗ್ ಇಟ್ಟು ಫ್ರೆಶ್ ಆಗಲು ತಿರುಗಿದಾಗ ಎದುರಲ್ಲಿ ಅಭಿ ನಿಂತಿದ್ದ. ಸಾರಿ ಸತ್ಯ, ಇವತ್ತು ಸಂಜೆ ನಿನ್ನ ಕರ್ಕೊಂಡು ಬರ್ತೀನಿ ಅಂದಿದ್ದೆ, ಯಾಕೋ ಮನಸ್ಸು ಸರಿ ಇರಲಿಲ್ಲ, ಅದಕ್ಕೆ ಹಾಗೆ ಹೊರಟೋದೆ. ಅವನು ಹೇಳುತ್ತಿರುವುದು ತನಗಲ್ಲವೆಂಬಂತೆ ನೇರವಾಗಿ ಬಾತ್ರೂಮಿಗೆ ನಡೆದಳು. ಹೇ ಸತ್ಯ, ನಾನು ಹೇಳ್ತಿರೋದು ನಿಂಗೇನೆ ಎಂದು ಅವಳ ಹಿಂದೆ ನಡೆದು ಅವಳ ಕೈ ಹಿಡಿದು ಎಳೆದ. sahitya ಹಿಂದೆ ತಿರುಗಿ ದುರುಗುಟ್ಟಿ ಅವನನ್ನೇ ನೋಡುತ್ತಾ, ನಾನೊಬ್ಬಳೇ ಬರಬೇಕಾದ್ರೆ ಅದೆಷ್ಟು ಭಯ ಆಯಿತು ಗೊತ್ತಾ ನನಗೆ? ಅವತ್ತು ನನ್ನ ಕರ್ಕೊಂಡು ಹೋದಾಗೆ ಯಾರಾದರೂ ಕರ್ಕೊಂಡು ಹೋದರೆ ಅಂತ ತುಂಬ ಭಯ ಆಯಿತು, ಯಾವ ಆಟೋನೂ ಸಿಗಲಿಲ್ಲ ಎಂದು ಮೂಗೆಳೆಯುತ್ತಾ ಅಷ್ಟು ಹೇಳಿ ಬಿಕ್ಕಿ ಬಿಕ್ಕಿ ಅತ್ತಳು. ಅಭಿಗೆ ಅವಳನ್ನು ಕಂಡು ಅದೇನನಿಸಿತೋ, ಅವಳನ್ನು ಬಾಚಿ ಗಟ್ಟಿಯಾಗಿ ತಬ್ಬಿಕೊಂಡು, I am sorry ಸತ್ಯ, ಇನ್ಯಾವತ್ತೂ ಹೀಗಾಗಲ್ಲ, ಅಳ್ಬೇಡ ಪ್ಲೀಸ್ ಎಂದು ಹೇಳಿದಾಗ ಇನ್ನಷ್ಟು ಬಿಕ್ಕಿದಳು sahitya. ಅಭಿ ತನ್ನ ಹಿಡಿತ ಸಡಿಲಿಸಿ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ತುಂಬ ಭಯ ಆಯ್ತಾ ಎಂದು ಮೃದುವಾಗಿ ಕೇಳಿದ. sahitya ಹ್ಞೂ ಎಂದು ತಲೆ ಅಲ್ಲಾಡಿಸಿದಳು ಚಿಕ್ಕ ಮಗುವಿನ ಹಾಗೆ. ಸರಿ, ಇನ್ಮುಂದೆ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಓಕೆನಾ?
ಎಂದವನ ಮಾತಿಗೆ ಕಿರುನಗೆ ಬೀರಿದಳು sahitya. ಅವಳ ಮನಸ್ಸು ಸ್ವಲ್ಪ ಹಗುರವಾಗಿತ್ತು. ಸರಿ, ಫ್ರೆಶ್ ಆಗಿ ಊಟ ಮಾಡು, ಇಲ್ಲಿಗೆ ತರ್ತೀನಿ ಊಟನ ಎಂದು ಅಭಿ ಎದ್ದು ಹೊರಡಲನುವಾದಾಗ sahitya, ನನಗೆ ಊಟ ಬೇಡ ಎಂದು ಮೆಲ್ಲನೆ ಹೇಳಿದಳು. ಯಾಕೆ ಎಂದು ತಿರುಗಿ ಕೇಳಿದ ಅಭಿ. ಹಸ್ವಿಲ್ಲ. ಅವಳ ಉತ್ತರಕ್ಕೆ ಸರಿ ಹಾಗಾದ್ರೆ ನಂಗೂ ಬೇಡ ಎಂದು ಸುಮ್ಮನೆ ನಿಂತ ಅಭಿ. sahitya ತನಗೋಸ್ಕರನಾದರೂ ಊಟ ಮಾಡುತ್ತೇನೆ ಎನ್ನುತ್ತಾಳೆ ಎಂದುಕೊಂಡ ಅಭಿ ಅವಳ ಕಡೆಯಿಂದ ಏನೂ ಪ್ರತಿಕ್ರಿಯೆ ಬಾರದಿದ್ದಾಗ ಮೆಲ್ಲನೆ ಹೊರನಡೆದ. ಆದರೂ sahitya ಏನು ಹೇಳದಿದ್ದುದನ್ನು ಕಂಡು ಜೋರಾಗಿ, ಬೇರೆಯವ್ರಿಗೆ ನಮ್ಮ ಹೊಟ್ಟೆ ಹಸು ಹೇಗೆ ಗೊತ್ತಾಗುತ್ತೆ ಎಂದು ಅವಳಿಗೆ ಕೇಳಿಸುವಂತೆ ಹೇಳಿದ. ಇಲ್ಲ, sahitya ಏನು ಹೇಳಲೇ ಇಲ್ಲ. ಹಣೆ ಉಜ್ಜುತ್ತಾ ತನ್ನ ರೂಮಿಗೆ ಹೋಗಿ ಮಂಚದ ಮೇಲೆ ಮಲಗಿದ. ಸ್ವಲ್ಪ ಹೊತ್ತಿನ ಬಳಿಕ ಎರಡು ಊಟದ ತಟ್ಟೆಯೊಂದಿಗೆ sahitya ಅವನ ರೂಮಿಗೆ ಬಂದಿದ್ದಳು. ಸರ್, ಸರ್ ಎಷ್ಟು ಕರೆದರೂ ಎದ್ದೇಳಲಿಲ್ಲ ಅಭಿ. ಕುಂಭಕರ್ಣ ಎದ್ದೇಳಬೇಕಲ್ಲ. ಮತ್ತೊಮ್ಮೆ ಕರೆದಳು. ಎಚ್ಚರವಾಗಲಿಲ್ಲ. ತಟ್ಟೆಯನ್ನು ಅಲ್ಲೇ ಇಟ್ಟು ಭುಜವಿಡಿದು ಅಲುಗಾಡಿಸಿದಳು. ಏನ್ ಮಾಮ್ ಎಂದು ಒಂದು ಕಣ್ಣು ಬಿಟ್ಟು ಅವಳನ್ನು ನೋಡಿ ಮಗ್ಗಲು ಮಲಗಿದವನಿಗೆ ಎದುರಿಗಿರುವುದು sahitya ಎಂದು ತಿಳಿಯುತ್ತಿದ್ದಂತೆ ನಿದ್ದೆಯೆಲ್ಲ ಹಾರು ಹೋಗಿ ತಟ್ಟನೆ ಎದ್ದು ಕುಳಿತು, ಸತ್ಯ, ನೀನಾ? ನೀನ್ಯಾಕೆ ಬಂದೆ ಎಂದು ಆಶ್ಚರ್ಯದಿಂದ ಕೇಳಿದ. ಹೊಟ್ಟೆ ಹಸಿತಿದೆ ಅಂದ್ರಲ್ಲ, ಅದಕ್ಕೆ ಊಟ ತಗೊಂಡು ಬಂದೆ ಮುಗುಳ್ನಗುತ್ತಾ ಹೇಳಿದಳು sahitya. ಅವಳ ಮಾತಿಗೆ ನಕ್ಕ ಅಭಿ, ನನಗೆ ಊಟ ಬೇಡ, ನೀನು ಮಾಡು ಎಂದು ಹೇಳಿ ಮತ್ತೆ ಮಲಗಿದ. sahitya ಬಿಡಲಿಲ್ಲ, ಕೈ ಹಿಡಿದು ಎಳೆದಳು. ಸ್ವಲ್ಪ ಮಾಡಿ ಪ್ಲೀಸ್, ಯಾರಿಗೂ ಎಚ್ಚರ ಆಗಬಾರ್ದು ಅಂತ ತುಂಬ ಕಷ್ಟಪಟ್ಟು ಸೌಂಡ್ ಮಾಡದೆ ತಂದಿದ್ದೀನಿ, ಅದಕ್ಕಾದರೂ ಊಟ ಮಾಡಿ ಪ್ಲೀಸ್ ಕೇಳಿಕೊಂಡಳು sahitya. ಅವಳ ಮಾತು ಕೇಳಿ ರಪ್ಪನೆ ಎದ್ದು ಕುಳಿತ ಅಭಿ, ಏನಂದೆ, ನೀನು ಕಷ್ಟಪಟ್ಟು ತಂದಿದ್ದಕ್ಕೆ ನಾನು ಊಟ ಮಾಡಬೇಕಾ ಎಂದು ಕಣ್ಣಗಲಿಸಿ ಕೇಳಿದ. ಹ್ಞೂ ಎಂದು ತಲೆ ಅಲ್ಲಾಡಿಸಿದಳು sahitya. ಕರ್ಮ, ಬೇರೇನಾದರೂ ಹೇಳಿ ನೈಸ್ ಮಾಡಿ ಪೂಸಿ ಹೊಡಿತಾಳೆ ಅಂದ್ಕೊಂಡ್ರೆ ಇದೇನೋ ದೊಡ್ಡ ಸಾಧನೆ ಮಾಡಿರೋ ಥರ ಹೇಳ್ತಾಳೆ ಎಂದು ಗೊಣಗುತ್ತಾ ಫ್ರೆಶ್ ಆಗಿ ಬಂದು ಊಟ ಮುಗಿಸಿದ. ಅವನ ಜೊತೆ ಅವಳೂ ತಟ್ಟೆ ಖಾಲಿ ಮಾಡಿದಳು. ಇಬ್ಬರ ತಟ್ಟೆ ಹಿಡಿದು ನಿಧಾನವಾಗಿ ಸಿಂಕ್ನಲ್ಲಿಟ್ಟು ಮೇಲೆ ಬಂದಳು sahitya. ಮರುದಿನ ಬೆಳಿಗ್ಗೆ ಜಾಗಿಂಗ್ ಮುಗಿಸಿ ಬಂದ ಅಭಿ ಸಾಹಿತ್ಯಳ ರೂಮಿನೆಡೆ ಕಣ್ಣು ಹಾಯಿಸಿದಾಗ ಅವಳು ಬೇಗ ಬೇಗ ರೆಡಿ ಆಗುತ್ತಿರುವುದು ಕಂಡು, ಓ, ಇವತ್ತು ನನಗೆ ಹೇಳದೆ ಹೋಗೋ ಪ್ಲ್ಯಾನ್ ಮಾಡಿದ್ಯಾ ಎಂದು ತನ್ನಲ್ಲೇ ನಗುತ್ತಾ ಬೇಗ ಫ್ರೆಶ್ ಆಗಲು ಹೊರಟ.
sahitya ಆಗಲೇ ಹೊರಟಿದ್ದಳು. ಅಭಿ ಕೆಳಗೆ ಬಂದವನೇ, ತಿಂಡಿ ಬೇಡ, ಅರ್ಜೆಂಟ್ ಮೀಟಿಂಗ್ ಇದೆ ಎಂದು ಹೇಳಿ ಹೊರಟೇ ಬಿಟ್ಟ. ಕಾರು ಗೇಟು ದಾಟಿ ಹೊರಬಂದಾಗ sahitya ಅಷ್ಟು ದೂರದಲ್ಲಿ ಬಸ್ ಸ್ಟಾಪ್ಗೆ ನಡೆದುಕೊಂಡು ಹೋಗುತ್ತಿದ್ದಳು. ಕಾರನ್ನು ವೇಗವಾಗಿ ಚಲಿಸಿ ಅವಳ ಮುಂದೆ ತಂದು ನಿಲ್ಲಿಸಿ, ಕಮ್ ಎಂದ. ಇಲ್ಲ, ನಾನು ಬಸ್ನಲ್ಲಿ ಬರ್ತೀನಿ ಎಂದು ಅವನ ಕಾರು ದಾಟಿ ಮುಂದೆ ಸಾಗಿದಳು. ಅಭಿ ತನ್ನ ಕಾರನ್ನು ಅವಳ ಬಳಿ ತಂದು, ಬೇಗ ಹತ್ತು ಸತ್ಯ ಎಂದು ಇನ್ನಷ್ಟು ಜೋರಾಗಿ ಕರೆದ. ಇಲ್ಲ, ನೀವು ಹೋಗಿ, ನಾನು ಬರ್ತೀನಿ ಎಂದು ಮತ್ತೆ ಹೊರಡಲು ಅನುವಾದಾಗ, ಈಗ ನೀನಾಗ್ ನೀನೇ ಬರ್ತೀಯೋ ಇಲ್ಲ ನಾನೇ ಎನ್ನುತ್ತಾ ಕಾರಿನ ಡೋರ್ ತೆಗೆಯುತ್ತಿದ್ದವನನ್ನು ತಡೆದು, ಇಲ್ಲ ನಾನೇ ಬರ್ತೀನಿ ಎಂದು ಓಡಿ ಬಂದು ಅವನ ಪಕ್ಕದ ಸೀಟಿನಲ್ಲಿ ಕುಳಿತಳು. ಅಭಿಗೆ ನಗು ತಡೆಯಲಾಗಲಿಲ್ಲ. ಕೈಯನ್ನು ಮೂಗರಿಸುವ ಹಾಗೆ ಮೆಲ್ಲನೆ ಬಾಯನ್ನು ಮುಚ್ಚಿ ಅವಳಿಗೆ ತಿಳಿಯದಂತೆ ನಗತೊಡಗಿದ. ಕಂಡು ಹಿಡಿದೇ ಬಿಟ್ಟಳು ಮುದ್ದು ಮುಖದ ಚೆಲುವೆ. ಯಾಕ್ರೀ ನಗ್ತಿದ್ದೀರಾ? ಮುಖ ಊದಿಸಿ ಕೇಳಿದಳು. ನಾನೆಲ್ ನಗ್ದೆ ಎಂದು ನಗು ತಡೆಯುತ್ತಾ ಹೇಳಿದ ಅಭಿ. ನಾನು ನೋಡ್ದೆ, ನೀವು ನಕ್ಕಿದ್ರಿ. ಅವಳ ಮಾತಿಗೆ ನಗು ತಡೆಯಲಾಗಲಿಲ್ಲ ಅವನಿಗೆ. ಜೋರಾಗಿ ನಗತೊಡಗಿದ. ಅಲ್ಲ, ನೀನ್ಯಾಕೆ ಅಷ್ಟು ಫಾಸ್ಟಾಗಿ ಓಡಿ ಬಂದು ಕುತ್ಕೊಂಡಿದ್ದು? ಪ್ರಶ್ನಿಸಿದಾಗ ಅವಳು ಅವನತ್ತ ತಿರುಗಿ, ಮತ್ತೆ ಈ ಪಬ್ಲಿಕ್ನಲ್ಲಿ ನೀವು ನನ್ನ ಎತ್ಕೊಂಡು ಬಂದರೆ ಯಾರು ಏನು ಅಂದ್ಕೊಳ್ಳಲ್ಲ? ಹುಬ್ಬು ಜೋಡಿಸಿ ಹೇಳಿದಳು. ನಾನೇನು ಹೇಳಿದ್ನಾ ನಿನ್ನ ಎತ್ಕೊಂಬರ್ತೀನಿ ಅಂತ? ಪ್ರಶ್ನಿಸಿದ ಅಭಿ. ಅಂದರೆ ಎನ್ನುತ್ತಾ ಕಣ್ಣಗಲಿಸಿ ಅವನ ಮುಖ ನೋಡಿದಳು. ನಾನೂ ನಿನ್ನ ಜೊತೆ ಬಸ್ಸಲ್ಲಿ ಬರೋಣ ಅಂತ ಇದ್ದಿದ್ದು ಎಂದು ಮತ್ತಷ್ಟು ಜೋರಾಗಿ ನಗುತ್ತಾ ಹೇಳಿದ ಅಭಿ. ಕಣ್ಣು ಕೆಂಪಗೆ ಮಾಡಿ ಅವನನ್ನು ಒಮ್ಮೆ ನೋಡಿ ಕಿಟಕಿಯಿಂದಾಚೆ ಮುಖ ಮಾಡಿದಳು. ದೂರದಲ್ಲಿ ನಿಂತಿದ್ದ ಒಂದು ಸ್ಕೂಟಿ ಅವಳ ಕಣ್ಣಿಗೆ ಬಿತ್ತು. ಪಟ್ ಎಂದು ಏನೋ ತಲೆಗೆ ಹೊಳೆದದ್ದೇ ತಡ, ಸರ್ ಕಾರ್ ನಿಲ್ಲಿಸಿ ಪ್ಲೀಸ್ ಎಂದು ಹೆಚ್ಚು ಕಡಿಮೆ ಜೋರಾಗಿ ಕಿರುಚಿಯೇ ಬಿಟ್ಟಿದ್ದಳು sahitya. ಅಭಿ ತಟ್ಟನೆ ಕಾರಿಗೆ ಬ್ರೇಕ್ ಹಾಕಿ ಅವಳ ಕಡೆ ತಿರುಗುವಷ್ಟರಲ್ಲಿ ಅವಳು ಕಾರಿಳಿದು ರಸ್ತೆ ದಾಟಿ ಇನ್ನೊಂದು ಬದಿಗೆ ಓಡಿಯಾಗಿತ್ತು. ಅರೆ, ಇವಳ್ಯಾಕೆ ಈ ರೀತಿ ಓಡ್ತಿದ್ದಾಳೆ ಎಂದು ಯೋಚಿಸುತ್ತಾ ಕಾರನ್ನು ಸ್ವಲ್ಪ ಸೈಡಿಗೆ ಹಾಕಿ ಅವಳಿದ್ದಲ್ಲಿಗೆ ನಡೆದ. sahitya ಆ ಸ್ಕೂಟಿಯನ್ನೊಮ್ಮೆ ಸವರಿ ಎದುರಿನ ಅಂಗಡಿಯತ್ತ ಕಣ್ಣು ಹಾಯಿಸಿದಳು. ಅಲ್ಲೊಬ್ಬ ಹುಡುಗಿ ಅಂಗಡಿಯಲ್ಲಿ ಏನೋ ಕೊಂಡುಕೊಳ್ಳುತ್ತಿರುವುದನ್ನು ಕಂಡು ಅನಿ ಎಂದು ಜೋರಾಗಿ ಕೂಗಿದಳು. ತಟ್ಟನೆ ಅವಳು ಧ್ವನಿ ಬಂದತ್ತ ತಿರುಗಿದಳು. ಸಾಹಿ ಎನ್ನುತ್ತಾ ಓಡಿ ಬಂದವಳೇ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ಅತ್ತಳು. ಇಬ್ಬರೂ ಅಳುತ್ತಿರುವುದನ್ನು ನೋಡುತ್ತಲೇ ನಿಂತಿದ್ದ ಅಭಿ.
ಎಷ್ಟೋ ಹೊತ್ತಿನ ಬಳಿಕ ಇಬ್ಬರಿಗೂ ಸ್ವಲ್ಪ ಸಮಾಧಾನವಾದಂತಾಯಿತು. ಮೊದಲು sahitya ಮಾತಿಗಿಳಿದಿದ್ದಳು. ನನ್ನ ಬಿಟ್ಟು ಎಲ್ಲೇ ಹೋಗಿದ್ದೆ ನೀನು? ಮೂಗು ಸೊರ್ ಸೊರ್ ಎನ್ನುತ್ತಲೇ ಕೇಳಿದಳು. ಅಯ್ಯೋ, ನನ್ನ ವಿಷಯ ಬಿಡು, ನಿನ್ನ ವಿಷಯ ಹೇಳು, ಹೇಗಿದ್ದೀಯಾ? ನೀನ್ಯಾಕೆ ಆ ರೂಮ್ ಬಿಟ್ಟು ಬಂದಿದ್ದು? ಆ ಓನರ್ ಆಂಟಿ ಯಾಕೆ ನಿನ್ನ ಬೈತಿದ್ದಿದ್ದು ಎಂದು ಪ್ರಶ್ನಾರ್ಥಕವಾಗಿ ಸಾಹಿತ್ಯಾಳ ಮುಖ ನೋಡಿದಳು ಅನಿತಾ. ಅನಿ, ನಂದು ಬಿಡು, ನೀನ್ಯಾಕೆ ಇಷ್ಟು ಸೊರಗೋಗಿದ್ಯಾ ಎಂದು ಅನಿತಾಳನ್ನು ಮೇಲಿಂದ ಕೆಳಗೆ ಗಮನಿಸುತ್ತಾ ಕೇಳಿದಳು. ಸಾಹಿ, ಮೊದಲು ನಾನು ಕೇಳಿದ್ದು, ನೀನು ಉತ್ತರ ಕೊಡು ಎನ್ನುತ್ತಾ ಕೈ ಕಟ್ಟಿ ಅಲ್ಲೇ ನಿಂತಳು ಅನಿತಾ. ಹ್ಞೂ ಹ್ಞೂ, ನಾನು ಮೊದಲು ಕೇಳಿದ್ದು, ನೀನೇ ಮೊದಲು ಹೇಳಬೇಕು ಎನ್ನುತ್ತಾ ಮುಖ ಊದಿಸಿ ನಿಂತಳು sahitya. ಅಭಿಗೆ ಅವರಿಬ್ಬರ ಜಗಳ ನೋಡಿ ತಲೆ ಚಿಟ್ಟು ಹಿಡಿಯುವುದೊಂದೇ ಬಾಕಿ. ಅವರಿಬ್ಬರ ಮಧ್ಯೆ ಬಂದು, ಒಂದು ನಿಮಿಷ, ನೀವು ಆಮೇಲೆ ಕಿತ್ತಾಡಿ, ಈಗ ಬನ್ನಿ ನನ್ನ ಜೊತೆ, ನನಗೆ ತುಂಬ ಹೊಟ್ಟೆ ಹಸಿತಿದೆ, ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ ಎಂದವನ ಮಾತಿಗೆ, ಅರೆ ನೀವು ಎಂದು ಆಶ್ಚರ್ಯದಿಂದ ಕೇಳಿದಳು ಅನಿತಾ. ಹೌದು ಅನಿ, ನಾನೀಗ ಇವರ ಮನೆಯಲ್ಲೇ ಇರೋದು, ಇವರು ಅಭಿ ಸರ್. ಅಷ್ಟು ಹೇಳುವಷ್ಟರಲ್ಲಿ ಅಭಿ ಸಾಹಿತ್ಯಾಳ ಕೈ ಹಿಡಿದು ಎಳೆದುಕೊಂಡೇ ಹೋದ. ಅನಿತಾ ನಗುತ್ತಾ ಅವನ ಹಿಂದೆ ಹೆಜ್ಜೆ ಹಾಕಿದಳು. ಹಲೋ ಆಂಟಿ, ನಾನು ನೇಹಾ ಎಂದು ಅರುಣಾದೇವಿಯವರಿಗೆ ಕಾಲ್ ಮಾಡಿದ ನೇಹಾ ಮಾತು ಶುರುವಿಟ್ಟಳು. ಗೊತ್ತಾಯ್ತು ನೇಹಾ, ಏನು ಬೆಳಿಗ್ಗೆ ಬೆಳಿಗ್ಗೆ ನನಗೆ ಕಾಲ್ ಮಾಡಿದ್ಯಾ ಎಂದು ಪ್ರಶ್ನಾರ್ಥಕವಾಗಿ ಕೇಳಿದಾಗ, ಆಂಟಿ, ನಾವೆಷ್ಟೇ ಪ್ರಯತ್ನ ಪಟ್ಟರೂ ಆ sahitya ಮನೆ ಬಿಟ್ಟು ಹೋಗೋಕೆ ರೆಡಿ ಇಲ್ವಲ್ಲ, ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ತಾಳೆ, ಅದಕ್ಕೆ ನಿಮಗೆ ಕಾಲ್ ಮಾಡಿದ್ದು ಎಂದು ಬೇಸರದಿಂದಲೇ ನುಡಿದಾಗ, ತಲೆ ಕೆಡಿಸ್ಕೋಬೇಡ ನೇಹ, ಅವಳಿಗೆ ಹೇಗೆ ಸಾಗ ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಅಂತಾನೆ ಒಂದು ಒಳ್ಳೆ ಪ್ಲ್ಯಾನ್ ರೆಡಿ ಮಾಡಿದ್ದೀನಿ ನೋಡು. ನೀನು ನಿಮ್ಮನೇಲಿ ಹೇಳಿ ಸ್ವಲ್ಪ ದಿನ ನಮ್ಮನೇಲೇ ಇದ್ದು ಬಿಡು, ನನ್ನ ಪ್ಲ್ಯಾನ್ಗೆ ನೀನಿರಲೇಬೇಕು. ಇವತ್ತು ನಾನು ನಿನಗೆ ಕಾಲ್ ಮಾಡೋಣ ಅಂತಾನೆ ಇದ್ದೆ, ನೀನೇ ಕಾಲ್ ಮಾಡಿದ್ದು ಒಳ್ಳೆಯದೇ ಆಯಿತು ನೋಡು, ನಾಳೆನೇ ಬಂದ್ಬಿಡು ಆಯಿತಾ? ಅರುಣಾದೇವಿಯವರ ಮಾತಿಗೆ ಕುಣಿದಾಡುವಷ್ಟು ಖುಷಿಯಾಯಿತು ನೇಹಾಳಿಗೆ. ವಾವ್, ಸೂಪರ್ ಆಂಟಿ, ಖಂಡಿತ ಬರ್ತೀನಿ ಎಂದು ನಗುತ್ತಲೇ ಹೇಳಿದಳು. ಅರುಣಾದೇವಿಯವರು ಕಾಲ್ ಕಟ್ ಮಾಡಿ ತುಟಿಯಂಚಲಿ ನಕ್ಕರೆ ಅಲ್ಲೇ ಮರೆಯಲ್ಲಿ ನಿಂತು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಸಹನಾ ವ್ಯಂಗ್ಯವಾಗಿ ನಕ್ಕು ರೂಮಿಗೆ ನಡೆದಳು. ಆಶ್ ಇನ್ನೂ ಮಲಗಿದ್ದ.
ಸಹನಾ ರೂಮಿಗೆ ಬಂದವಳೇ, ಅಲ್ಲ ಅತ್ತೆ ಏನು ಪ್ಲಾನ್ ಮಾಡಿರಬಹುದು? ಯಾವ ರೀತಿ ಈ ಪೀಡೆನ ಓಡಿಸಬಹುದು? ಏನೇ ಆದರೂ ನನ್ನ ಒಂದು ಕೆಲಸ ಇವರೇ ಮಾಡ್ತಾ ಇದ್ದಾರೆ. ಇರಲಿ, ಈಸಿಯಾಗಿ ಒಂದು ಕೀಟ ಈ ಮನೆಯಿಂದ ಹೊರ ಹೋಗೋದನ್ನು ಸದ್ಯದಲ್ಲೇ ಕಣ್ಣಾರೆ ನೋಡ್ಬೋದು. ಯಾವುದಕ್ಕೂ ತಾಳ್ಮೆ ಇರಬೇಕು ಎಂದು ಸೊಟ್ಟಗೆ ನಕ್ಕಳು. ಆ್ಯಶ್ ನಿದ್ದೆ ಬಂದಂತೆ ನಟಿಸಿದರೂ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಇತ್ತೀಚೆಗೆ ಅವಳ ನಡೆಯನ್ನು ಗುಪ್ತವಾಗಿ ಪರಿಶೀಲಿಸುವುದೇ ಅವನ ಕೆಲಸವಾಗಿತ್ತು. ಆದರೆ ಅವನಿಗೆ ಇನ್ನೊಂದು ಆಶ್ಚರ್ಯವಾಗಿದ್ದೇನೆಂದರೆ ಅತ್ತೆ ಪ್ಲ್ಯಾನ್ ಮಾಡಿದ್ದರ ಬಗ್ಗೆ ಸಹನಾ ಹೇಳಿದ್ದು ಕೇಳಿ ಸ್ವಲ್ಪ ಕನ್ಫ್ಯೂಸ್ ಆಗಿತ್ತು. ಅತ್ತೆ ಅಂದಿದ್ದು ಯಾರಿಗೆ? ಮಾಮ್ಗಾ? ನನ್ನ ಮಾಮ್ ಆಗಿದ್ದಿದ್ರೆ ಯಾರನ್ನು ಹೊರಹಾಕೋ ಪ್ಲ್ಯಾನ್ ಮಾಡಿದ್ದಾರೆ? ಇವಳು ಪೀಡೆ ಅಂದಿದ್ದು ಯಾರಿಗೆ? ಸಾಹಿತ್ಯ ಇರ್ಬೋದಾ? ಯೋಚಿಸಿ ಯೋಚಿಸಿ ಅವನ ತಲೆಯೆಲ್ಲ ಕೆಟ್ಟು ಹೋಗಿತ್ತು. ಆದರೂ ಸುಮ್ಮನೆ ನಿದ್ದೆ ಬಂದಂತೆ ನಟಿಸುತ್ತಿದ್ದ. ಒಂದು ಹೋಟೆಲ್ನಲ್ಲಿ ಕುಳಿತು ತಿಂಡಿ ತಿನ್ನುತ್ತಿದ್ದ ಸಾಹಿತ್ಯ ಮತ್ತು ಅನಿತಾ ಅಭಿಯ ಆಜ್ಞೆಯಂತೆ ಮೌನವಾಗಿ ತಿಂಡಿ ತಿಂದು ಮುಗಿಸಿದರು. ಸತ್ಯ, ನಾನು ಆಫೀಸ್ಗೆ ಹೋಗ್ತೀನಿ. ನೀನಿವತ್ತು ಸಂಜೆವರೆಗೂ ನಿನ್ನ ಫ್ರೆಂಡ್ ಜೊತೆ ಇರು. ತಗೋ ಈ ಮೊಬೈಲ್ ನಿನ್ನ ಹತ್ರ ಇರಲಿ. ಸಂಜೆ ಕಾಲ್ ಮಾಡ್ತೀನಿ, ಒಟ್ಟಿಗೆ ಹೋಗೋಣ, ಓಕೆನಾ? ಬಾಯ್, ಬರ್ತೀನಿ ಅನಿತಾ ಅವರೇ ಎಂದು ಸಾಹಿತ್ಯಾಳಿಗಾಗಿ ಖರೀದಿ ಮಾಡಿದ್ದ ಒಂದು ಮೊಬೈಲ್ ಜೊತೆಗೆ ಸಿಮ್ ಕಾರ್ಡ್ ಎಲ್ಲವನ್ನೂ ಕೊಟ್ಟು ಆಫೀಸಿಗೆ ಹೊರಟಿದ್ದ. ಅನಿತಾ ಅವನನ್ನೇ ನೋಡಿ, ಹೇ ಸಾಹಿ, ಅವ್ರು ಯಾಕೆ ನಿನ್ನ ಬಗ್ಗೆ ಅಷ್ಟೊಂದು ಕಾಳಜಿ ತೋರಿಸ್ತಿದ್ದಾರೆ? ಏನು ಲವ್ವಾ ಎಂದು ಕುತೂಹಲದಿಂದ ಕೇಳಿದಳು. ಅಯ್ಯೋ ಅನಿ, ಹಾಗೆಲ್ಲ ಅವ್ರ ಎದುರಿಗೆ ಹೇಳಿಬಿಟ್ಟಿ ಆಮೇಲೆ ಅಷ್ಟೇ ನನ್ನ ಕತೆ ಎಂದು ಹುಸಿಗೋಪ ತೋರಿದಳು. ಹ್ಞೂ ಸರಿ ಬಿಡಮ್ಮ, ಬಾ, ಇಲ್ಲೇ ಪಕ್ಕದಲ್ಲಿ ನಾನು ರೂಮ್ ಮಾಡ್ಕೊಂಡಿದ್ದೇನೆ, ಅಲ್ಲೇ ಹೋಗಿ ಮಾತಾಡೋಣ ಎಂದು ಇಬ್ಬರು ಸ್ಕೂಟಿಯಲ್ಲಿ ಹೊರಟರು. ರೂಮಿಗೆ ಹೋದ ಅನಿತಾ ಕುತೂಹಲದಿಂದ ಅದು ಹೇಗೆ ಅಭಿಯ ಪರಿಚಯ ಆಗಿದ್ದು ಮತ್ತೆ ಯಾಕೆ ಹಿಂದೆ ಇದ್ದ ಕೆಲಸ ಬಾಡಿಗೆ ಮನೆ ಬಿಟ್ಟಿದ್ದು ಎಂಬುದರ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಪಟ್ಟು ಹಿಡಿದೇ ಕುಳಿತಿದ್ದಳು. ಸಾಹಿತ್ಯ ಅವಳ ಮಡಿಲಿನಲ್ಲಿ ಮಲಗಿ ಎಲ್ಲವನ್ನೂ ವಿವರವಾಗಿ ತಿಳಿಸಿದಳು. ಅವಳ ಮನಸ್ಸಲ್ಲಿದ್ದ ಎಲ್ಲ ನೋವನ್ನು ಹಂಚಿಕೊಂಡಿದ್ದಳು. ಅನಿತಾ ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಂಡು ಅವಳ ತಲೆ ಸವರುತ್ತಾ, ಸಾರಿ ಸಾಹಿ, ನೀನು ಕಷ್ಟದಲ್ಲಿದ್ದಾಗ ನಾನು ನಿನ್ನ ಜೊತೆ ಇರಬೇಕಿತ್ತು. ಆದರೆ ನಾನು ಊರಿಗೆ ಹೋದ್ಮೇಲೆ ಅಲ್ಲಿ ನಡೆದ ಘಟನೆಯಿಂದ ನಾನು ಏನು ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ ಕಣೆ ಎಂದು ಹೇಳುವಷ್ಟರಲ್ಲಿ ಅವಳ ಕಣ್ಣಿಂದ ಪಟ್ ಎಂದು ಒಂದು ಕಣ್ಣ ಹನಿ ನೀರು ಕೆಳಗೆ ಜಾರಿ ಬಿತ್ತು. ಸಾಹಿತ್ಯ ತಟ್ಟನೆ ಎದ್ದು ಕುಳಿತು, ಹೇ ಅನಿ, ಯಾಕೆ ಅಳ್ತಿದ್ಯಾ? ನೀನು ಅಳ್ತಿದ್ಯಾ ಅಂದರೆ ಅಲ್ಲಿ ಆಗಬಾರದೇ ಆಗಿದೆ ಅನಿಸ್ತಿದೆ. ನಿಜ ಹೇಳು ಅನಿ, ಏನಾಯಿತು ಅಂತ ಎಂದು ಹೇಳುವಷ್ಟರಲ್ಲಿ ಅವಳೆದೆ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಯಿತು.
ಸಾಹಿ, ನಾನು ನನ್ನ ಮನೆಯವರನ್ನೆಲ್ಲ ಕಳ್ಕೊಂಡೆ ಕಣೆ. ಮುಂದೆ ಏನು ಹೇಳಲಾಗದೆ ಜೋರಾಗಿ ಅತ್ತಳು ಅನಿತಾ. sahitya ಗರಬಡಿದವಳಂತೆ ಕುಳಿತೇ ಇದ್ದಳು. ತನ್ನ ಗೆಳತಿಯ ಮಾತುಗಳು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ಹೌದು ಸಾಹಿ, ನಾನೆಲ್ಲರನ್ನೂ ಕಳ್ಕೊಂಡೆ. ನಾನು ಮನೆಗೆ ಹೋದಾಗ ಅಲ್ಲಿ ಯಾರೂ ನನಗೆ ಸ್ವಾಗತಿಸುವವರಿರಲಿಲ್ಲ. maneya hattira janaru nintiddannu kandu bhayavaagittu. ಆದರೂ ಧೈರ್ಯದಿಂದ ಹೋದವಳಿಗೆ ಎದುರು ಕಂಡಿದ್ದು ಏನು ಗೊತ್ತಾ ಸಾಹಿ? ನನ್ನ ಅಪ್ಪ ಅಮ್ಮ ಹಾಲಿನಲ್ಲಿ ಮಲಗಿಬಿಟ್ಟಿದ್ದರು. ನಾನು ಅವರ ಕಾಲಿಗೆ ಬಿದ್ದು ಗೋಗರೆದೆ. ಎದ್ದೇಳಿ ಅಮ್ಮ, ಅಪ್ಪ ಎದ್ದೇಳಿ, ನನ್ನ ಬಿಟ್ಟು ಹೀಗೆ ಮಲಗಬೇಡಿ ಎಂದು ಎಷ್ಟು ಕೇಳಿದರೂ ಅವರು ಎದ್ದೇಳಲೇ ಇಲ್ಲ ಸಾಹಿ. ನಾನೇನು ತಪ್ಪು ಮಾಡಿದೆ ಎಂದು ನನಗೆ ಇಂತಹ ಶಿಕ್ಷೆ ಕೊಟ್ಟನೋ ಆ ದೇವರು ತಿಳಿಯಲಿಲ್ಲ ಎಂದು ಒಂದು ಕ್ಷಣ ಮೌನ ವಹಿಸಿದಳು ಅನಿತಾ. ಸಾಹಿತ್ಯಾಳಿಗೆ ಏನು ಹೇಳಬೇಕೆಂದೇ ತಿಳಿಯಲಿಲ್ಲ. ಮತ್ತೆ ಅನಿತಾಳೆ ಮಾತು ಮುಂದುವರಿಸಿದಳು. ಅಂದು ಅಪ್ಪ ಅಮ್ಮ ಎಲ್ಲ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮುಂದಿನಿಂದ ಬರ್ತಿದ್ದ ಟ್ರಕ್ ಡಿಕ್ಕಿ ಹೊಡೆದಿತ್ತಂತೆ. ಬಿಡು, ಅದೆಲ್ಲ ಆಗಿ ಹೋದ ಘಟನೆ. ಅದನ್ನು ನೆನಪಿಸಿಕೊಂಡರೆ ಮತ್ತೆ ನಾನೆಲ್ಲಿ ಹುಚ್ಚಿಯಾಗುತ್ತೇನೋ ಎನಿಸುತ್ತಿದೆ. ಅದಾಗಿ ಸ್ವಲ್ಪ ದಿನದಲ್ಲೇ ಈ ವಿಷಯ ನಿನ್ನತ್ರ ಹೇಳಿ ಮನಸ್ಸು ಹಗುರ ಮಾಡಿಕೊಳ್ಳೋಣ ಅಂತ ಕಾಲ್ ಮಾಡಿದ್ದೆ. ಸ್ವಿಚ್ ಆಫ್ ಬರುತ್ತಿತ್ತು. ಇಲ್ಲಿ ಬಂದರೆ ನೀನು ರೂಮ್ ಖಾಲಿ ಮಾಡಿದ್ದು ಗೊತ್ತಾಗಿ ಓನರ್ ಆಂಟಿನ ಕೇಳಿದೆ. ನೀನು ಎಲ್ಲಿ ಹೋಗಿರಬಹುದು ಅಂತ ಅವರಿಗೆ ಗೊತ್ತಿರಬಹುದು ಅಂದ್ಕೊಂಡ್ರೆ ಆವಮ್ಮ ನಿನ್ನ ಬಾಯಿಗೆ ಬಂದ ಹಾಗೆ ಬೈದ್ಲು. ನನಗೂ ಕೋಪ ಹತ್ತಿತ್ತು ನೋಡು, ಸರಿಯಾಗೇ ಜಗಳ ಮಾಡಿ ಬಂದೆ. ಅವರಿಗೇನು ಗೊತ್ತು ನಿನ್ನ ಬಗ್ಗೆ? ಅನಿತಾಳ ಮಾತು ಕೇಳಿ sahitya ಏನೊಂದು ಮಾತಾಡದೆ ಮೌನವಾಗಿ ಕಣ್ಣೀರು ಸುರಿಸುತ್ತಿದ್ದಳು. ಹೇಯ್, ನೀನ್ಯಾಕೆ ಅಳ್ತಿದೀಯಾ? ನಾನು ಬೈದಿದ್ದ ರೇಂಜ್ಗೆ ಆ ಆಂಟಿ ಸಾರಿ ಬೇರೆ ಕೇಳಿದ್ಲು ಗೊತ್ತಾ? ಅವಳಿಗೂ ಗೊತ್ತಾಗಿದೆ ನೀನು ತಪ್ಪು ಮಾಡಿಲ್ಲ ಅಂತ. ಈಗ ಅಳೋದು ನಿಲ್ಲಿಸು ಎಂದು ಅನಿತಾ ಹೇಳಿದಾಗ, ಸಾರಿ ಅನಿ, ನೀನಷ್ಟು ನೋವು ಅನುಭವಿಸಿದ್ರೂ ನಾನು ನಿನ್ನ ಜೊತೆ ಇರಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಿದೆ ಎಂದು ಮತ್ತಷ್ಟು ಜೋರಾಗಿ ಅತ್ತಳು sahitya. ಅನಿತಾ ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಇವಳು ನನಗೆ ಸಮಾಧಾನ ಮಾಡ್ತಾಳೆ ಅಂದ್ಕೊಂಡ್ರೆ ಇವಳಿಗೆ ನಾನೇ ಸಮಾಧಾನ ಮಾಡೋ ಹಾಗಾಯ್ತಲ್ಲಪ್ಪ. ಅಭಿ ಸರ್, ಈ ಅಳು ಮುಂಜಿನ ಅದು ಹೇಗೆ ಲವ್ ಮಾಡಿದ್ರು ಎಂದು ಹಣೆ ಚಚ್ಚಿಕೊಂಡಳು ಅನಿತಾ. ಅನಿತಾಳ ಮಾತುಗಳು ಸರಿಯಾಗಿ ಕೇಳಿಸಿಕೊಳ್ಳಲಿಲ್ಲ sahitya. ನಿಧಾನವಾಗಿ ತಲೆ ಎತ್ತಿ ಅವಳನ್ನು ಪ್ರಶ್ನಾರ್ಥಕವಾಗಿ ಏನು ಎಂಬಂತೆ ಕೇಳಿದಳು. ಅಯ್ಯೋ ಏನಿಲ್ಲಮ್ಮ, ನಿಂಗೆ ನನ್ನ ಮೇಲೆ ಅದೆಷ್ಟು ಲವ್ ಅಂದೆ ಎಂದು ಸಾಹಿತ್ಯಾಳ ಕೆನ್ನೆ ಮೇಲೆ ಹರಿದಿದ್ದ ನೀರನ್ನು ಒರೆಸುತ್ತಾ ಹೇಳಿದಳು. ಅನಿ, ನೀನು ಇಷ್ಟೊಂದು ನೋವಲ್ಲೂ ನಗ್ತಾ ಇರ್ತೀಯಲ್ಲ, ನಿಜವಾಗ್ಲೂ ನನಗೆ ನಿಂಥರ ಇರೋಕ್ಕೆ ಬರಲ್ಲ ಕಣೆ ಎಂದು ಅನಿತಾಳ ಕೈ ಹಿಡಿದು ಹೇಳಿದಾಗ, ನೀನು ನೀನಾಗೇ ಇದ್ರೆ ಚಂದ ಸಾಹಿ. ಅದು ಸರಿ, ಸಾಗರ್ ಬಗ್ಗೆ ಹೇಳಿದ್ಯಲ್ಲ, ಈಗ ಹೇಗಿದ್ದಾರೆ ಅವರು? ನಾನು ಅವರನ್ನು ನೋಡಬೇಕು ಅನ್ನಿಸ್ತಾ ಇದೆ ಎಂದ ಅನಿತಾಳ ಮಾತಿಗೆ, ನನಗೆ ಅಡ್ರೆಸ್ ಗೊತ್ತಿಲ್ಲ ಅನಿ, ನಾಳೆ ಅಭಿಸರ್ನ ಕೇಳ್ತೀನಿ ಆಯಿತಾ ಎಂದು ಹೇಳಿದಾಗ, ಸರಿ ನಾಳೆ ಕೆಲಸ ಮುಗಿಸ್ಕೊಂಡು ಬಾ, ನಾನು ನಿಮ್ಮ ಆಫೀಸ್ ಹೊರಗೆ ಕಾಯ್ತಾ ಇರ್ತೇನೆ, ಒಟ್ಟಿಗೆ ಹೋಗೋಣ. ಇವತ್ತು ಯಾಕೋ ನೀನು ಸಿಕ್ಕಿದ್ಕೆ ಅವರನ್ನು ನೋಡೋದು ಬೇಡ ಅನ್ನಿಸ್ತಾ ಇದೆ. ಎಲ್ಲ ನೋವು ಒಂದೇ ಸರಿ ಅನುಭವಿಸಿದ್ರೆ ಅದಕ್ಕೊಂದು ಕಿಕ್ಕಿರಲ್ಲ ಅಲ್ವಾ ಸಾಹಿ ಎಂದು ಕಣ್ಣೊಡೆದು ಹೇಳಿದಳು ಅನಿತಾ. ಸುಮ್ಮನಿರು ಅನಿ, ಈ ಟೈಮಲ್ಲೂ ತಮಾಷೆನಾ ಎಂದು ಹುಸಿಗೋಪ ತೋರಿದಳು ಸಾಹಿತ್ಯ. ಸುಮ್ಮನೆ ಅಂದೆ ಕಣೆ ಎಂದು ಮುಗುಳ್ನಕ್ಕಾಗ, ಅನಿ, ಸಾಗರ್ನ ಸಾಯಿಸೋಕೆ ಯಾರು ಪ್ರಯತ್ನ ಪಟ್ಟಿದ್ದು ಅನ್ನೋದನ್ನು ಕಂಡು ಹಿಡಿಬೇಕು ಕಣೆ ಎಂದು ಯೋಚಿಸುತ್ತಾ ಹೇಳಿದಾಗ, ಅಲ್ಲ, ಆ ಚಾಕ್ಲೇಟ್ ಹೀರೋಗೂ ದುಶ್ಮನ್ಗಳಿದಾರಾ ಅಂತ ಎಂದು ತನ್ನ ಅನುಮಾನವನ್ನು ವ್ಯಕ್ತಪಡಿಸಿದಳು ಅನಿತಾ. ಅದೇ ನಂಗೂ ಗೊತ್ತಾಗ್ತಿಲ್ಲ, ಈಗ ಅವರನ್ನು ನೋಡ್ಕೊಳ್ಳೋಕ್ಕೆ ಯಾರೋ ಒಬ್ಬರನ್ನ ನೇಮಿಸಿದ್ದಾರೆ ಅಭಿ ಸರ್. ಸಾಹಿತ್ಯಾಳ ಮಾತಿಗೆ, ಅಯ್ಯೋ ನಾನಿರ್ಬೇಕಾದ್ರೆ ಬೇರೆಯವ್ರು ನೋಡ್ಕೊಳ್ಳೋದಾ? ನೋ ನೋ, ನಾಳೆಯಿಂದ ನಾನೇ ಅವನನ್ನು ನೋಡ್ಕೊಳ್ಳೋದು, ನೋಡ್ತಾ ಇರು. ಹಾಗೆ ಹೇಳು ನಿನ್ನ ಅಭಿಸರ್ಗೆ, ಆ ಆಸ್ಪತ್ರೆಗಿಂತ ಅವನು ಮನೇಲಿದ್ರೇನೆ ಬೇಗ ವಾಸಿ ಆಗ್ತಾನೆ ಎಂದವಳ ಮಾತಿಗೆ ನಗುತ್ತಾ ತಲೆ ಅಲ್ಲಾಡಿಸಿದಳು ಸಾಹಿತ್ಯ. ಅನಿತಾ ಅವಳ ಮುಖ ನೋಡಿ ಕಿರುನಗೆ ಬೀರಿದಳು. ಅನಿ, ಸಂಜೆ ಆಗ್ತಾ ಬಂತು ಕಣೆ, ನನಗೆ ಆ ಮನೆಗೆ ಹೋಗೋಕೆ ಭಯ, ಅವರು ತುಂಬ ರೂಢಾಗಿ ಮಾತಾಡ್ತಾರೆ, ನಾನಿಲ್ಲೇ ಇರಲಾ ಎಂದು ಸಾಹಿತ್ಯ ಅನಿತಾಳ ಕೈ ಹಿಡಿದು ಕೇಳಿದಾಗ, ಬೇಡ ಸಾಹಿ, ನೀನು ಅಲ್ಲೇ ಇರಬೇಕು, ಇನ್ನು ಸ್ವಲ್ಪ ದಿನ ಅವ್ರ ಕಾಟ ಸಹಿಸ್ಕೊ, ಆಮೇಲೆ ಅವ್ರಿಗಿದೆ ಹಬ್ಬ ಎಂದು ಏನೋ ಯೋಚಿಸುತ್ತಾ ಮುಗುಳ್ನಕ್ಕಳು ಅನಿತಾ. ಹಾಗಂದ್ರೆ? ಪ್ರಶ್ನಾರ್ಥಕವಾಗಿ ಕೇಳಿದಳು ಸಾಹಿತ್ಯ. ನಿಂಗೊಂದು ಸರ್ಪ್ರೈಸ್ ಇದೆ ಎಂದವಳ ಮಾತಿಗೆ, ಏನೇ ಅದು ಸರ್ಪ್ರೈಸು ಎಂದು ಕುತೂಹಲದಿಂದ ಕಣ್ಣರಳಿಸಿ ಕೇಳಿದಳು ಸಾಹಿತ್ಯ. ಮುಂದುವರೆಯುವುದು.